ಸುಚಿತ್ರಾ ಅವರು ತುಮಕೂರಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಸುಚಿತ್ರಾ ಅವರೇ.
ನಮಸ್ತೆ ಮ್ಯಾಮ್.
ನಮಸ್ತೆ ಅಮ್ಮ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಮ್ಯಾಮ್, ನನ್ನ ಬಗ್ಗೆ ಕೇಳಬೇಕಾಯಿತು.
ನಿಮ್ಮ ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
15
15 6
6 2002.
2002.
ಹಾಂ ಮ್ಯಾಮ್.
ಸಮಯ?
ಮ್ಯಾಮ್, ಸಮಯ ಗೊತ್ತಿಲ್ಲ, ಬೆಳಗ್ಗೆ ಹುಟ್ಟಿದ್ದು.
ಸರಿ, ಏನು ಪ್ರಶ್ನೆ ಇತ್ತು?
ಮ್ಯಾಮ್, ನಂದು ನನ್ನ ಕರಿಯರ್ ಬಗ್ಗೆ ಕೇಳಬೇಕಿತ್ತು ಮ್ಯಾಮ್.
ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ನಮಸ್ಕಾರ ಸುಚಿತ್ರ ಅವರೇ.
ನಮಸ್ಕಾರ ಗುರುಜಿ.
ನಮಸ್ಕಾರ. ನಿಮ್ಮ ಹೇಳಿ, ನಿಮ್ಮ ಉದ್ಯೋಗದ ಬಗ್ಗೆ ಅಲ್ವಾ?
ಹಾಂ ಗುರುಜಿ.
ಸಮಯ ಎಕ್ಸಾಕ್ಟಾಗಿ ಗೊತ್ತಿಲ್ಲ ನಿಮಗೆ ಅಲ್ವಾ?
ಇಲ್ಲ ಗುರುಜಿ.
ಸಮಯ ಗೊತ್ತಿಲ್ಲ, ಆದರೆ ಆಶ್ಲೇಷ ನಕ್ಷತ್ರ ನಿಮ್ಮದು, ಕರ್ಕಟಕ ರಾಶಿ. ರಾಶಿಯಿಂದ ನೋಡಿ ಕರ್ಮಾಧಿಪತಿ ಕುಜ, ಆ ಕುಜ ಈಗ ನಾಳೆ ವ್ಯಯಕ್ಕೆ ಬರ್ತಾ ಇದ್ದಾನೆ.
ಹಾಂ.
ಸ್ವಲ್ಪ ವ್ಯಯದಲ್ಲಿದ್ದಾಗ ನೋಡಿ, ಕರ್ಮಾಧಿಪತಿ ವ್ಯಯಕ್ಕೆ ಬಂದಾಗ ಏನಾಗುತ್ತೆ? ವ್ಯಯವೇ ಆಗುತ್ತೆ. ಅಂದರೆ ಕೆಲಸ ಹುಡುಕೋದೇ ಆಗುತ್ತೆ, ಅಲದಾಟವೇ ಆಗುತ್ತೆ, ಬರೀ ಓಡಾಟವೇ ಆಯಿತು. ಎಲ್ಲೂ ಕಡೆ ನನಗೊಂದು ಒಳ್ಳೆ ಮನಸ್ಸಿಗೆ ಇಷ್ಟವಾಗ್ತಕ್ಕಂಥ ಯಾವುದೇ ಕೆಲಸ ಸಿಗಲಿಕ್ಕೆ ಕಷ್ಟ, ಆ ರೀತಿಯಲ್ಲಿ ಅನಿಸುತ್ತೆ. ಕಾರಣ ಗೋಚಾರದಲ್ಲಿ ಆಗಿರ್ತಕ್ಕಂಥ ಒಂದು ವ್ಯತ್ಯಾಸ. ಆದರೆ ಇದು ಹೀಗೆ ಇರಲ್ಲ, ಬದಲಾಗುತ್ತೆ, ಆತಂಕ ಬೇಡ. ಇದಕ್ಕೆ ಏನು ಪರಿಹಾರ ಅಂದರೆ ನೋಡಿ, ಹತ್ತಿರದಲ್ಲಿ ಯಾವುದಾದ್ರು ಸುಬ್ರಹ್ಮಣ್ಯ ಸನ್ನಿಧಾನ ಇದ್ದರೆ ಆ ಸುಬ್ರಹ್ಮಣ್ಯ ಸ್ವಾಮಿಗೆ ಸ್ವಲ್ಪ ತೊಗರಿ, ಸ್ವಲ್ಪ ಬೆಲ್ಲ, ಇವೆರಡನ್ನು ಪ್ರತಿ ಮಂಗಳವಾರ ಕೊಟ್ಟು ಬನ್ನಿ. 10 ಮಂಗಳವಾರ ಮಾಡಿ. 10 ಮಂಗಳವಾರದಲ್ಲಿ ನಿಮಗೆ ಗುಡ್ ರಿಸಲ್ಟ್ ಸಿಕ್ಬಿಡುತ್ತೆ. ಇದನ್ನು ಶ್ರದ್ಧೆಯಿಂದ, ನಂಬಿಕೆಯಿಂದ, ಶ್ರದ್ಧಾ ಕಾಮಸ್ಯ ಮಾತರಂ ಅಂತಾರೆ, ಶ್ರದ್ಧೆಯಿಂದ ನೀವು ಇದನ್ನು ತಲುಪಿಸಿ ಸುಬ್ರಹ್ಮಣ್ಯ ಸ್ವಾಮಿಗೆ ಹೋಗಿ ಒಂದು ನಮಸ್ಕಾರ ಹಾಕೊಂಬನ್ನಿ, ಖಂಡಿತ ಅನುಕೂಲ ಆಗುತ್ತೆ. ಹೆದರೋದು ಬೇಡ. ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಶಾಸ್ತ್ರಿಗಳೇ, ಕರ್ಕಟಕ, ಸಿಂಹ ಹಾಗೆ ಕನ್ಯಾ ರಾಶಿಗಳ ಫಲಾಫಲ ಇಡೀ ವಾರ ಯಾವ ರೀತಿಯಾಗಿದೆ
ಗಮನಿಸೋಣ. ಕರ್ಕಾಟಕ ರಾಶಿಯವರಿಗೆ ನೋಡಿ, ರಾಶ್ಯಾಧಿಪತಿ ಈ ಚಂದ್ರ ಆತ ಸ್ವಲ್ಪ ವೀಕ್ ಆಗ್ತಾನೆ. ಈ ಕಾರಣದಿಂದಾಗಿ ಅವನ ಸಂಚಾರ, ನಾವು ಯಾಕಂದರೆ ಕೃಷ್ಣ ಪಕ್ಷದಲ್ಲಿದ್ದೀವಿ, ಈ ಕಾರಣದಿಂದಾಗಿ ಇದೇನೇನು ಮಾಡ್ತಪ್ಪ ಅಂತಂದರೆ ಮಕ್ಕಳಲ್ಲಿ ಸ್ವಲ್ಪ ಮನಸ್ತಾಪಗಳು ಬರ್ತಕ್ಕಂಥದ್ದು, ವೃತ್ತಿಯಲ್ಲಿ ಅತಿಯಾದ ಶ್ರಮ ಬರೋದು, ಸ್ಥಾನಪಲ್ಲಟ, ಸ್ಥಾನಚ್ಯುತಿ, ತೊಂದರೆಗಳಾಗ್ತಕ್ಕಂಥ. ಕರ್ಮಾಧಿಪತಿ ಕುಜ ಅವನು ವ್ಯಯದಲ್ಲಿದ್ದಾನೆ. ಈಗಷ್ಟೇ ಕರ್ಕಟಕ ರಾಶಿ ಒಬ್ಬರಿಗೆ ಹೇಳಿದ್ನಲ್ಲ, ಕರ್ಕಟಕ ರಾಶಿ ಗೋಚಾರದಲ್ಲಿ ಏನಪ್ಪ ಮಾಡುತ್ತೆ ಅಂತಂದರೆ ಪರಿಶ್ರಮ ಹೆಚ್ಚು ಮಾಡಿಬಿಡುತ್ತೆ. ಏನೋ ವರ್ಕ್ ಪ್ರೆಷರ್ ಜಾಸ್ತಿ, ವರ್ಕ್ಲೋಡ್ ಜಾಸ್ತಿ ಆಯಿತು ಅನಿಸುತ್ತೆ. ಈ ರೀತಿಯಲ್ಲಿ ಒಂದು ಶ್ರಮ ಉಂಟಾಗುತ್ತೆ. ಆ ರೀತಿಯ ಒಂದು ಲಕ್ಷಣ ಇದು ಸೂಚಿಸ್ತಾ ಇದೆ. ಸ್ವಲ್ಪ ನೀವು ಧೃತಿಗೆಡಬಾರ್ದು, ಧೈರ್ಯವಾಗಿರಬೇಕು. ಧನಸ್ಥಾನದಲ್ಲಿದ್ದಾನೆ ರವಿ, ಹಣಕಾಸಿಗೆ ತೊಂದರೆ ಆಗಲ್ಲ, ಕುಟುಂಬ ಸಹಕಾರ ಚೆನ್ನಾಗಿರ್ತದೆ, ನಿಮ್ಮ ಮಾತಿನ ಬಲ ಚೆನ್ನಾಗಿರುತ್ತೆ, ವೈದ್ಯಕೀಯ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರಿಗೆ ಚೆನ್ನಾಗಿ. ಇದರ ಹೊರತಾಗಿ ನಾನು ಹೇಳ್ತಾ ಇದ್ದೀನಿ, ಅಲ್ಲೆಲ್ಲ ತುಂಬ ಚೆನ್ನಾಗಿದೆ, ಸಂಶಯ ಬೇಡ. ಆದರೆ ಪ್ರೆಷರ್ ಇರ್ತದೆ, ಅದರ ನಿವಾರಣೆಗೆ ಪರಿಹಾರ ನೋಡೋಣ. ಇನ್ನು ವಾರಾಂತ್ಯದಲ್ಲಿ ಗಮನಿಸ್ಕೊಂಡ್ರೆ ಕರ್ಕಟಕ ರಾಶಿಯವರಿಗೆ ವಾರದ ಅಂತ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಚೇತರಿಕೆ ಉಂಟಾಗುತ್ತೆ. ಹಣಕಾಸಿನ ತೊಡಕಿದೆ ಮಾಂದ್ಯ ಕಾರಣದಿಂದಾಗಿ, ಆದರೆ ರವಿ ಚೆನ್ನಾಗಿರೋದ್ರಿಂದ ಈ ಬಾಧೆ ಬೇಡ.
ಮತ್ತು ಸಹೋದರಲ್ಲಿ ಸೇವಕರಲ್ಲಿ ಸ್ವಲ್ಪ ಮನಸ್ತಾಪಗಳು, ಅತಿಯಾಗಿ ಡಿಪೆಂಡ್ ಆಗಬಾರ್ದು, ಅದು ನಿಮ್ಮನ್ನು ಏನು ಮಾಡುತ್ತೆ, ಅತಂತ್ರ ಮಾಡುತ್ತೆ. ಹೀಗಾಗಿ ನಾವು ಮಾಡೋ ಕೆಲಸ ಪರಮ ಸುಖ ಅಂತ. ಹೀಗಾಗಿ ನಮ್ಮನ್ನೇ ನಾವು ನಂಬ್ಕೊಂಡಿದ್ರೆ ನಿಮ್ಮ ಕೆಲಸದಲ್ಲಿ ನಿಮಗೆ ನಂಬಿಕೆ ಮತ್ತು ಬಲ ಇದ್ದರೆ ಬಹಳ ಒಳ್ಳೆಯದು ಅನ್ನೋದನ್ನು ಸೂಚಿಸ್ತಾ ಇದೆ ಈ ವಾರದಲ್ಲಿ. ಇದಕ್ಕೇನಪ್ಪ ಪರಿಹಾರ? ನೀವು ಕೂಡ ಸ್ವಲ್ಪ ನರಸಿಂಹ ಕ್ಷೇತ್ರ ದರ್ಶನ, ನರಸಿಂಹ ಸನ್ನಿಧಾನಕ್ಕೆ ಹೋಗಿ ನೀವೊಂದು ಪಂಚಾಮೃತ ಸೇವೆ ಮಾಡಿಸ್ತಕ್ಕಂಥದ್ದು, ದರ್ಶನ ಮಾಡ್ತಕ್ಕಂಥದ್ದು, ಭಕ್ತಿಯಿಂದ ನರಸಿಂಹನ ಪ್ರಾರ್ಥನೆ ಮಾಡಿದ್ರೂ ಸಾಕಾಗುತ್ತೆ, ಅದು ನಿಮಗೆ ಹೆಚ್ಚಿನ ಬಲ ತಂದುಕೊಡುತ್ತೆ, ಗಾಬರಿ ಬೇಡ. ಇನ್ನು ಸಿಂಹರಾಶಿ ಗಮನಿಸೋಣ. ಸಿಂಹರಾಶಿಯವರಿಗೆ ವಾರದ ಆದಿಯಲ್ಲಿ ಅಗ್ನಿಲೋಹ ಸಂಬಂಧಿ ಕ್ಷೇತ್ರದಲ್ಲಿ ಹೆಚ್ಚಿನ ಲಾಭ. ಕಾರಣ ಭಾಗ್ಯಾಧಿಪತಿ ಲಾಭಕ್ಕೆ ಬಂದರೆ ಸ್ವಲ್ಪ ಅನುಕೂಲವೇ ಉಂಟಾಗುತ್ತೆ ಅಂತ, ತೊಂದರೆ ಇಲ್ಲ. ಈ ನಾವು ಯಾವುದನ್ನು ಮೆಕ್ಯಾನಿಕಲ್ಲು, ಕೆಮಿಕಲ್ಲು, ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಿಕಲ್ ಅಂತೀವೋ ಅಂಥ ಕ್ಷೇತ್ರದಲ್ಲಿ ಕೆಲಸ ಮಾಡೋರಿಗೆಲ್ಲ ತುಂಬ ಚೆನ್ನಾಗಿದೆ ಅಂತ, ಹೆಚ್ಚಿನ ಲಾಭ ಗಳಿಕೆಗೆ ಅವಕಾಶ ಇದೆ ಅಂತ. ರವಿ ಚೆನ್ನಾಗಿದ್ದಾನೆ, ಹೀಗಾಗಿ ಆರೋಗ್ಯದಲ್ಲೂ ನಿಮಗೆ ಒಂದು ತೊಂದರೆ ಇಲ್ಲ, ಬಲ ಇರ್ತದೆ, ವೃತ್ತಿಯಲ್ಲೂ ಹೆಚ್ಚಿನ ಸಹಕಾರ ಸಿಗ್ತಕ್ಕಂಥದ್ದು, ಇದೆಲ್ಲ ತುಂಬ ಚೆನ್ನಾಗಿದೆ. ಸ್ವಲ್ಪ ಪ್ರಯಾಣದಲ್ಲಿ ಎಚ್ಚರವಾಗಿರಬೇಕು. ಕೃಷಿ ಭೂಮಿ, ನೀರಿನ ಕೆಲಸವನ್ನು ಆಶ್ರಯಿಸಿರ್ತಕ್ಕಂಥದ್ದು ಇಂಥವ್ರಿಗೆ ಸ್ವಲ್ಪ ತೊಡಕನ್ನು ಸೂಚಿಸ್ತಾ ಇದೆ. ಅದು ಮಾಂದಿ ಕಾರಣದಿಂದಾಗಿ ಸಣ್ಣ ಪುಟ್ಟ ತೊಡಕು, ಅದೇನು ಗಾಬರಿ ಆಗಬೇಕಾದಿಲ್ಲ. ಹೀಗಾಗಿ ಈ ವಾರದ ನಿಮ್ಮ ಏರುಪೇರುಗಳನ್ನು ಸರಿಪಡಿಸ್ಕೊಳ್ಳಿಕ್ಕೆ ನೀವು ನೋಡಿ ಮಹಾಲಕ್ಷ್ಮಿ ಅಷ್ಟು, ಶುಕ್ರ ಸ್ವಲ್ಪ ವೀಕ್ ಆಗಿದ್ದಾನೆ, ಈ ಕಾರಣದಿಂದಾಗಿ ಮಹಾಲಕ್ಷ್ಮಿ ಅಷ್ಟೋತ್ತರ ಹೇಳ್ಕೊಳ್ಳಿ, ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ಒಂದ್ಸಲ ಹೋಗಿ ಬನ್ನಿ, ಮಹಾಲಕ್ಷ್ಮಿ ದರ್ಶನ ಮಾಡಿ, ಅದು ನಿಮಗೆ ವಿಶೇಷವಾದ ಬಲ ತಂದುಕೊಡುತ್ತೆ. ಒಂದು ಅಷ್ಟೋತ್ತರ ಸೇವೆ ಮಾಡಿಸಿ, ಅಥವಾ ನೀವೇ ಅಷ್ಟೋತ್ತರ ಹೇಳ್ಕೊಳ್ಬಹುದಾ, ಹೇಳ್ಕೊಳ್ಳಿ. ಇನ್ನು ಕನ್ಯಾ ರಾಶಿ ಗಮನಿಸೋಣ. ಕನ್ಯಾ ರಾಶಿಯವರಿಗೆ ವಾರದ ಆದಿಯಲ್ಲಿ ವೃತ್ತಿಯಲ್ಲಿ ವಿಶೇಷವಾದ ಅನುಕೂಲಗಳು, ದಶಮಾಂಗಾರಕ ಅವನು, ಹೀಗಾಗಿ ಸ್ವಲ್ಪ ಮಟ್ಟಿಗೆ ಬಲ, ಹೋರಾಟ, ಆಡಳಿತಾತ್ಮಕವಾಗಿರ್ತಕ್ಕಂಥವ್ರು, ಅಧಿಕಾರದ ಲೆವೆಲಲ್ಲಿ ಒಂದು ಪೊಸಿಷನಲ್ಲಿ ಇರ್ತಕ್ಕಂಥವ್ರಿಗೆ ತುಂಬ ಒಂದು ಬಲ ಬಂದ್ಬಿಡುತ್ತೆ, ಚೆನ್ನಾಗಿದೆ, ಪರವಾಗಿಲ್ಲ. ಸ್ವಲ್ಪ ಪ್ರಯಾಣದಲ್ಲಿ ಎಚ್ಚರ ವಹಿಸಬೇಕು. ಗಂಟಲ ಬಾಧೆ ಸೂಚಿಸ್ತಾ ಇದೆ. ಸಹೋದರಲ್ಲಿ ಸ್ವಲ್ಪ ಮನಸ್ತಾಪಗಳು, ಒಂದು ರೀತಿ ಏನು ಕಿಡಿಕಿಡಿ ಈ ರೀತಿಯ ಒಂದು ಲಕ್ಷಣ ಇದೆ, ಸ್ವಲ್ಪ ಎಚ್ಚರವಾಗಿರಬೇಕು ಅವ್ರ ವಿಚಾರದಲ್ಲಿ. ಇನ್ನು ವಾರಾಂತ್ಯದಲ್ಲಿ ಗಮನಿಸ್ಕೊಂಡ್ರೆ ಕನ್ಯಾ ರಾಶಿಯವರಿಗೆ ನಿಮಗೆ ಚಂದ್ರ ಅವನು ಸ್ವಲ್ಪ ಬಲಹೀನಾಗ್ತಾ ಹೋಗ್ತಾನೆ, ಹೀಗಾಗಿ ಆರೋಗ್ಯದಲ್ಲಿ ವ್ಯತ್ಯಾಸ ಆಗೋದು, ಮಾಂದಿ ಸಂಚಾರ ಕೂಡ ಸ್ವಲ್ಪ ತೊಡಕುಂಟಾಗ್ತಕ್ಕಂಥದ್ದು. ಬಂಧುಗಳಲ್ಲಿ ಪರವಾಗಿಲ್ಲ, ಸ್ವಲ್ಪ ಮಟ್ಟಿಗೆ ಅನುಕೂಲ ಕಾಣ್ತೀರಾ, ಆ ಮಟ್ಟಿಗೆ ಸ್ವಲ್ಪ ಚೆನ್ನಾಗಿದೆ. ಕೃಷಿಕರಿಗೆ ತುಂಬ ಚೆನ್ನಾಗಿರ್ತಕ್ಕಂಥದ್ದು ವಾರಾಂತ್ಯದಲ್ಲಿ ಪರವಾಗಿಲ್ಲ. ಇನ್ನು ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ ಆರೋಗ್ಯದ ದೃಷ್ಟಿಯಿಂದ ಧನ್ವಂತರಿ ಪ್ರಾರ್ಥನೆ ಮಾಡಿ, ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಳ್ಳಿ. ಈ ಒಂದು ವಾರದಲ್ಲಿ ಕೃಷ್ಣ ಜನ್ಮಾಷ್ಟಮಿ ಇದೆ, ಹೀಗಾಗಿ ತಪ್ಪದೆ ಕೃಷ್ಣ ಪ್ರಾರ್ಥನೆ, ಕೃಷ್ಣನಿಗೆ ತುಳಸಿ ಅರ್ಚನೆ ಮಾಡಿಸ್ತಕ್ಕಂಥದ್ದು, ಅದೆಲ್ಲ ನಿಮಗೆ ಬಹಳ ವಿಶೇಷವಾದ ಬಲ ತಂದುಕೊಡುತ್ತೆ. ಇದು ಕನ್ಯಾವರೆಗಿನ ಫಲಾಫಲಗಳು.
ಸರಿ ಶಾಸ್ತ್ರಿಗಳೇ, ಇನ್ನುಳಿದ ರಾಶಿಗಳ ಬಗ್ಗೆ ಮಾಹಿತಿಯನ್ನು ಕೇಳಿ ಪಡೆದುಕೊಳ್ತೀನಿ. ವೀಕ್ಷಕರೇ, ಇನ್ನುಳಿದ ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಅದರ ಜೊತೆಗೆ ನೀವು ಸಹ ಕಾರ್ಯಕ್ರಮಕ್ಕೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಕೊಳ್ಬೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.